ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಇಲ್ಲಿ ಕೂಡಿರ್ತಕ್ಕಂಥ
ಹೌದು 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 ಹೌದು
ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ
ಏನ್ ಹೇಳ್ಬೇಕತ್ರಿಪ್ಪ?
ಅನಂತ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಹೌದು ಹೌದು
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತು ಹೇಳಿದ್ರು ಮಲ್ಲಪ್ಪಣ್ಣ.
ಏನಂತ ಹೇಳ್ಯಾರಿಪ್ಪ ಮಾತ?
ಎಂತ ಮಾತು ಹೇಳ್ಯಾರ ಅಂತ ಕೇಳಿದ್ರೆ,
ಎಂತ ಮಾತು ಹೇಳ್ಯಾರಿಪ್ಪ?
ಸಮಜೆತ್ವ ಬಾಲಸೆ ಬಾರೀಕ್ ನೈ ಸಮಜೋತ್ವ ಮುಸಲ್ಸೆ ಬಡ ಅನ್ನವ.
ಹೆಂಗಂದ್ರೆ ಏನ್ರಿಪ್ಪ ಮಾತ?
ಯಾವುದೇ ವಿಷಯ
ಹೌದು
ಹೇಳೋದು ಕೇಳೋದು ಜೋರ್ ತಿಳಿತಂದ್ರ
ಏನಾಕಂದ್ರಿಪ್ಪ?
ಆ ವಿಷಯ ಕೂದಲಿಕ್ಕಿಂತ ಸಣ್ಣದು.
ಯಾವುದೇ ವಿಷಯ ಹೇಳುವುದು ಕೇಳುವುದು ತಿಳಿತಂದ್ರ ಕೂದಲ್ಕಿಂತ ಸಣ್ಣದತ್ತ.
ಸಣ್ಣದು.
ತಿಳಿಲ್ಲ ಅಂದ್ರ
ಹೇಳೋದು ಕೇಳೋದು ಒಂದು ವೇಳೆ ಆ ವಿಷಯದ ಅರ್ಥದ ನಮಗಾಗಲಿಲ್ಲ ಅಂದ್ರ
ಏನಾಕಂದ್ರಿಪ್ಪ?
ಆ ವಿಷಯ ಒಣಕಿಕ್ಕಿಂತ ತಮ್ಮದು.
ಹೌದು, ಎಳ್ದಮ್ಮ ಗುಳಿಯ ಯಾಕಂದ್ರ ಹೌದು.
ಹಾ ಹಾ ಅದಕ್ಕಲೇ ಹೇಳಿದ್ರೆ ಇನ್ನೊಂದು ಕಡೆ ಮಾತ
ಏನಂತ ಹೇಳ್ಯಾರಿಪ್ಪ?
ಸಿಟ್ಟ ಎಂಬುದು ಭೀಮನ ಕೊಳ್ಳೆಯ, ಮನಸ್ಸು ಎಂಬುದು ಪಾತಾಳ ಗಂಗಯ್ಯ. ಮನಸ್ಸಿನ ಜಳಕ ಯಾವ ಮಾಡ್ತಾನ ಅವನಿಗೆ ವರಿತಾನ ಮಲ್ಲಯ್ಯ, ಪಶ್ಚಿಮ ಚಕ್ರದಾಗ ವಾಸ ಮಾಡ್ಯಾನ ಚಿತ್ತಿನ ಕೇಳಯ್ಯ ಅನ್ನವ.
ಮಾನವ ಜನ್ಮಕ್ಕೆ ಬಂದ ಬಳಕ ಯಾವ ಜಳಕ ಮಾಡ್ಬೇಕ್ರಿಪ್ಪ?
ಕಾಮ ಕ್ರೋಧ ಮದ ಮತ್ಸರ
ಎಲ್ಲ ಹೊಡೆದು ಓಡಿಸಿ
ಒಂದು ಧ್ಯಾನದ ಜಳಕ ಮಾಡ್ಬೇಕಾಗ್ಯದ.
ಏ ಅಂತ ಜಳಕ ಮಾಡೋರ ಅಲ್ಲಿ ಬಿಡು ನಾವು.
ಹಾ
ನಾವು ಜಗಲಿ ಮೇಲೆ ಜಳಕ ಮಾಡಿ ಬಸಲ ಪೂಜೆ ಮಾಡ್ಕೊಳ್ಳೋರು ನಾವು.
ಹಾ ಹಂಗ ಮಾಡ್ಕೊಂಡ್ರಿ ಅಂದ್ರೆ ಅಲ್ಲಿ ವಸ್ತುಗಳು ಬೇರೆ ಸಿಗ್ತಾವ.
ಏನ್ ಸಿಗ್ತಾವ್ರಿಪ್ಪ?
ಅವು ಸಿಗುವ ವಸ್ತುಗಳಲ್ಲಿ ಏನೋ ನಿನ್ ಗೊತ್ತಿಲ್ಲ ನಾವು.
ಹೌದು,
ಯಾಕಂತ ಕೇಳಿದ್ರ, ನೀನು ಈ ಲೋಕದಾಗ ಇಲ್ಲ ಈಗ.
ಯಾಕ? ಹೌದು ಹೌದು.
ಯಾಕಂತ ಕೇಳಿದ್ರ,
ಜಗಲಿ ಮೇಲೆ ಜಳಕ ಮಾಡಿ ಬಸಲ ಪೂಜೆ ಮಾಡ್ಕೊಂಡು ಏನ್ ಸಿಗ್ತಾವ ಗೊತ್ತದಲ್ರಿಪ್ಪ?
ಏನಪ್ಪ?
ಶಾಂಪೂ ಮತ್ತು ಸಾಮಾನ್ ಸಿಗ್ತಾವ. ಲೈ ಬಾಯ್ ಲೈ ಬಾಯ್.
ಒಂದು ವೇಳೆ ಬಸಲಾಂಜಕ ಮಾಡಿ ಜಗಲಿ ಮ್ಯಾಗ ಪೂಜೆ ಮಾಡ್ಕೊಂಡ್ರ
ಬಸಲ ಜಳಕ ಮಾಡಿ ಜಗಲಿ ಮೇಲೆ ಪೂಜೆ ಮಾಡ್ಕೊಂಡು ಏನ್ ಸಿಗ್ತಾವ ಗೊತ್ತದೇನ್ರಿಪ್ಪ?
ಏನಪ್ಪ?
ಈ ಬತ್ತಿ, ಹೆಸರಂತ, ಕುಂಕುಮ, ಭಂಡಾರ ಏನ್ ಬೇಕಾ ಸಿಗ್ತಾವ ಗುರುನಾಥನ ಜಗಲಿ ಮೇಲೆ.
ನೀ ಎಲ್ಲಿ ಮಾಡ್ಬೇಕಂದಿ?
ಏ ನಾವು ಬಚ್ಚಲಾಗಿಯಪ್ಪ, ನೀನ್ ಹೋಗೋಳೆ ಜಗಲಿ ಮೇಲ ಡಾಂಬರಿ ಮೇಲ. ಹಾ ಆಯ್ತು.
ಯಾಕಂತ ಕೇಳಿದ್ರ, ಇದು ಈಗೆಲ್ಲ
ಯಾಕ? ಹಾ
ಆ ಈಗ ಒಂದ್ ಸ್ವಲ್ಪ ಗಾಡಿ ಲೆಕ್ಕಕ್ಕೆ ಬಂದ್ ಹತ್ತನಾಗ್ಯಾರ.
ಹೌದು,
ಇಲ್ಲಿ ತನಕ ಮೈಕ್ ಗಾಡಿ ಹಂಗಿಂಗೆಲ್ಲ
ಹಾಗ್ಯಾವ.
ಇಲ್ಲಿ ತನಕ ಬಂದು ಈಗ ಹತ್ಯದ.
ಹಾ
ಅದ್ರಾಗ ಬಂದ ನಮ್ಮ ಇಂಗಳಗಿ ಗ್ರಾಮದ
ಹೌದು.
ಕೆಂಚು ಮಾಸ್ತರ್ ಅವರು
ಏನ್ ಹೇಳ್ಯಾರಿಪ್ಪ?
ಆ ಬಹಳ ಒಳ್ಳೆ ರೀತಿಯಾಗಿ ತಮ್ಮ ಮುಂದೆಲ್ಲ ಪ್ರತಿಪಾದನೆ ಮಾಡಿ ಆ ಸರ್ಜೋಡಿ ಕಲಾವಿದರು ಹಂಗದ್ರ ಹಿಂಗದ್ರ,
ಹೌದು ಹೇಳ್ಯಾರ. ಹೌದು, ದೊಡ್ಡ ಕಲಾವಂತ ಅದ್ರ ಮಾತನ ಬಹಳ ಓಟ್ ಅದಾರ, ಇದು ಅದ್ರ ಎಲ್ಲ ಹೇಳ್ಯಾರಿಪ್ಪ.
ಆ ಹಿಂಗ ಹೇಳಿ ಮ್ಯಾಗ ಗಿಡದಾಗ ಎತ್ತಿ ಕೆಳಗಲಾಗ ಹೊಡ್ಸ್ಬೇಕಂತ ಅವನಿಗೆ ಮಾಸ್ತರ್ಗ.
ಹೌದು ಮಾತಾಡ ಹಾ ಹೌದು.
ಹಂಗೇನಾಗಿರ್ಬಾರ್ದು. ಈಗೆಲ್ಲ ಇದು ಹಾಡೋದು ಕೇಳೋದು ಮಾತಾಡೋದು ಹೆಂಗಾಗಿರ್ತದೆ ಅಂತ ಕೇಳಿದ್ರೆ ತಮ್ಮ ಮುಂದೆ ಒಂದು ಮಾತು ಹೇಳ್ತೀನಿ ಈಗ.
ಹೆಂಗಾಯ್ತ್ರಿಪ್ಪ? ಏನ ಏನ?
ಏನಂತ ಕೇಳಿದ್ರೆ, ಆ ಲಗ್ನ ಆಗಿ ಐವತ್ತು ವರ್ಷ ಆಗಿತ್ತು.
ಹೌದು.
ಏನಾಗಿತ್ತು?
ಲಗ್ನ ಆಗಿ ಐವತ್ತು ವರ್ಷ ಆಗಿತ್ತು, ನಿಮ್ಮ ವಯಸ್ಸಾಗಿತ್ತು.
ನಿಮ್ಮ ವಯಸ್ಸಾಗಿತ್ತು. ಹೆಂಡತಿ ಹೆಸರು ತಿಪ್ಪವ್ವ, ಗಂಡನ ಹೆಸರು ತಿಪ್ಪಣ್ಣ.
ಹೌದಾ? ಹೌದು ಹೌದಾ.
ಖರೆ ಒಂದು ದಿನಾನು ಗಂಡ ಹೆಂಡತಿಗೆ ತಿಪ್ಪವ್ವ ಅಂತ ಒಂದು ದಿನ ಪ್ರೀತಿಯಿಂದ ಕರೆದಿತ್ತಲ್ಲ.
ಪ್ರೇಮದಿಂದ ಒಂದು ರೀತಿಯ ಮುದುಕ ಏನನ್ನೋರಿಪ್ಪ?
ಏನನ ಏ ತಿಪ್ಪಿ ತಿಪ್ಪಿ ಅನ್ನವ ಹೆಂಡತಿಗೆ.
ಹೆಂಡತಿಗೆ. ಹೌದು ಹೌದು.
ಅವಾಗ ವಯಸ್ಸಾದ ಬಳಕ ಮುದುಕಿ ಅಂತೂ
ಸಿಟ್ಟಿಗೆ ಬಂತು ಮುದುವ.
ಮೊದಲ
ಹೌದಾ, ವಯಸ್ಸ
ಲಗ್ನ ಮಾಡಿಕೊಂಡು ನಿನ್ನ ಮನೆಗೆ ಬಂದು
ಐವತ್ತು ವರ್ಷಗಟ್ಟಲೆ ಆಯ್ತು,
ಒಂದು ದಿನ ಪ್ರೀತಿಯಿಂದ ನನಗೆ
ತಿಪ್ಪಕ್ಕ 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 ಅಲ್ಲಿಲ್ಲನೋ ಮನಿ ಮುದುವ.
ಮೊದವ ಈಗ ವಯಸ್ಸಾಗ್ಯದ, ನಾ ಸ್ವಲ್ಪ ಎಲ್ಲಾರ ಬಾಯಾಗ ರುಚಿಯಾಗಿ ಉಳಿಯಂಗ ನಾನು ಹೆಸರೇ ಚೇಂಜ್ ಮಾಡ್ಕೋತೀನಿ ಅಂದ್ರೆ ಮುದುಕಿ
ಹಾ ಹೌದು ಹೌದು. ಯಾಕೆ ಅಲ್ಲಿ ಮಾಡ್ಕೊ ಅಂದ್ ಮುದುಕ ಹಾ
ಮಾಡ್ಕೊಂಡ ನಿನ್ನ ಅಪೇಕ್ಷೆಯಾಗಿ ನಾನು ಯಾಕೆ ಬ್ಯಾಡಲ್ಲಿ ಮಾಡ್ಕೊ ಅಂದ ಕೂಡಲೇ ಮುದುಕಿ ಖುಷಿಯಾಗಿತ್ತು.
ಮಾಡ್ಕೋ
ಏನಂತ ಮುದುಕಿ, ನಾ ಎಲ್ಲಾರ ಬಾಯಾಗ ರುಚಿಯಾಗಿ ಉಳಿಯಕದೀನಿ, ನನ್ನ ಹೆಸರು ಜಿಲೇಬಿ ಅಂದ್ರಿಕಿ.
ಏನನ್ನಲ್ರಿಪ್ಪ? ಹೌದು ಹೌದು ಹೌದಾ ಮುದುಕ.
ಅವಾಗ ಮುದುಕಿದು ಶಾಣೆ ಇತ್ತು.
ಹೌದು.
ಮುದುಕಿ ನೀ ಜಿಲೇಬಿಯಾಗಿ ಎಲ್ಲಾರ ಬಾಯಾಗ ರುಚಿ ಉಳಿತೀನಂದ್ರ ನಾನು ಹೆಸರು ಚೇಂಜ್ ಮಾಡ್ಕೋತೀನಿ, ನನ್ನ ಹೆಸರು ಬುಂದಿ ಅಂದಿವ.
ನಾನು ಹೌದು ಹೌದಾ. ನಾನು ಭಾರಿ ಹೆಸರು ಇಟ್ಕೊಂಡ್ರು ಹೋಗುಳಿಯ, ಇಬ್ರು ರುಚಿನೇ ಇಟ್ಕೊಂಡ್ರು. ಹೌದು
ರುಚಿಯಾಗಿ ಉಳಿಬೇಕಂತೇಳಿ ಹಿಂಗೊಂದು ತಿಂಗಳ ದಿನ ಹೋಯ್ತು.
ಹೌದು.
ಈಗೇನಿದು ಗೊಂಜಾಳ ಮತ್ತು ತೊಗರಿ ಹಾಕ್ಯಾರಲ್ಲ, ಹೊಲ ಕಸ ಬಂದಿತ್ತು, ಚಂಜಿ ಮಾಡಿ ಒಂದಿನ ಮುದುಕತ್ತಾನ.
ಹಾ ಏ ಮುದುಕಿ ಜಿಲೇಬಿ ಯಾಕ್ರಿ ಮುಂದೆ
ಏ ಜಿಲೇಬಿ, ನಾಳೆ ಮುಂಜಾನೆ ತೊಗರಿಯಾಗ ಗೊಂಜಾಳ ಕಸ ಹೆಚ್ಚಾಗ್ಯದ,
ಹಾ ಕಸ ತೆಗಿಲಕ್ ಹೋಗುನು, ನಾಳೆ ನಾಲ್ಕು ಕೇಳು, ಎಲ್ಲ ಅಡಿಗೆ ಮಾಡ್ಕೋ.
ಹೊಲಕ್ಕೆ ಹೋಗ್ರಿ ಎತ್ತಿನ ಗಾಡಿ ಹುಡ್ಕೊಂಡು ನೀವು ಆಯ್ತು ಕೇಳ ಮುದುಕಿ ನಸಕನಾಗ್ಯದ ಎಲ್ಲ ಅಡಿಕೆ ಮಾಡ್ಕೊಂಡು.
ಹೌದು ಹೌದು.
ಮತ್ತೆ ಆ ಎಲ್ಲಿಗೆ ಬಂದ್ರ ವಿಷಯ
ಹೌದು, ಗಾಡಿ ಕೊಳ್ಳ ಕಟ್ಕೊಂಡು ಹೊಲಕ್ಕೆ ಹೊಂಟಾರ ಕಸ ತೆಗಿಲಕ್ಕ.
ಎಲ್ಲಿಗೆ ಬಂದದ? ಆದ್ರ ನೆನಪಿಡ್ದು ನಾ ಮೈಕ್ದಲ್ಲಿ ಕೇಳ್ಬೇಕು ಮಾಡಿದ.
ಹಾ,
ಅವಾಗ ಗಾಡಿ ಹುಡ್ಕೊಂಡು ಹೊಲಕ್ಕೆ ಹೊಂಟ್ರು ಮುದುಕ ಮುದುಕಿ.
ಊರ್ ಬಿಟ್ಟು ಹೊರಗೆ ಬಂದ್ರು.
ಊರು ಬಿಟ್ಟು ಒಂದ ಅರ್ಧ ಕಿಲೋಮೀಟರ್ ಬಂದರು ಮುದುಕಿ ಅಂತಲ್ಲ ಮುಂದೇರಿ
ಹಾ, ಜಿಲೇಬಿ. ಯಾಕೆ ಜಿಲೇಬಿ?
ಆ ಇಬ್ಬರು ಹೆಸರು ಚೇಂಜ್ ಮಾಡ್ಕೊಂಡೆವು, ಎಲ್ಲಾರು ಬಾಯಾಗ ರುಚಿಯಾಗಿ ಹೋದೆವು.
ಹಾ,
ಎತ್ಕೊಳ್ಳಾಡ ನಮ್ಮ ಮನ್ಯಾಗ ಬಹಳ ಜನ ದೊಡ್ಡವ, ಇವತ್ತರದು ಹೆಸರು ಚೇಂಜ್ ಮಾಡು ನನ್ನ.
ಹೌದು ಹೌದು. ಯಾಕ್ರಿ ಮುಂದೆ ಚೇಂಜ್ ಮಾಡ್ರಿ.
ಚೇಂಜ್ ಮಾಡ್ರಿ ಅಂದ ಕೂಡಲೇ ನೀನೇ ಯಾರು ಇಡ್ತಿ ಇಡು ಅಂದಿವ ಮುದುಕ.
ಹಾ ಹಾ, ಮುದುಕ. ಹಾ,
ಈಕಿ ಮುದುಕಿ ಪ್ರೇಮದಿಂದ ಏನಂದ್ರ, ನಾನು ಬದುಕಿನ ಮಗಳು ಹೂಳಿ ಎತ್ತಿನ ಹೆಸರ ಬೀಗ ಇಡ್ತೀನಿ ಅಂದ್ರಕಿ.
ಏನಂದ್ರಿಪ್ಪ? ಬೀಗ.
ಬೀಗ.
ಹಾ ಹಾ,
ಮುದುಕ ಹುಷಾರಿತ್ತು ಕೊಟ್ಟ ಸುಟ್ಟಿನ ಮುದುಕ, ನಿನ್ನ ಎತ್ತಿನ ಹೆಸರು ಬೀಗ ಅಂದ್ರೆ ನಾನು ಎತ್ತಿನ ಹೆಸರು ಬಾರ್ಕೋಲ ನೀವ.
ಏನಂತ್ರಿಪ್ಪ? ಹೌದು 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 ಹೌದಾ ಹೌದು
ಹುಷಾರಿತ್ತು ಮುದುಕ.
ಹೌದು
ಹೊಲ್ದಾಗ ಹೋಗಿ ಕೊಳ್ಳ ಹರಿದ ಕಸ ಕಡ್ಡಿ ಎಲ್ಲ
ಹೌದು. ಹಂಗ ಭಾರತನ ತೆಗೆದು
ಬಾರ ಒಂದಿರ್ತಾನ ತೆಗೆದ ಜಿಲೇಬಿ ಏನತ್ತ ಬಂದ್ಯಾಗ ಬಂದ್ಯಾರಿ
ಮುಂದೆ ಯಾಕೆ ಜಿಲೇಬಿ?
ಅಡಿಗೆ ಮಾಡ್ಕೊಂಡು ಬಂದೇವ್ ಖರೆ, ಮನ್ಯಾಗ ಸ್ವಲ್ಪ ಒಗ್ಯಾಣ ಹೋಗವ, ನಮ್ಮ ಮನಿ ಕೊಡೋತೀನಿ, ಇದ್ರ ಕೆಲಸ ಮಾಡ್ಕೊಂಡು
ನೀವು ಹಂಗ ಹೇಳತ್ನ ಬರ್ರಿ.
ಬರ್ರಿ ಅಂದ ಕೂಡಲೇ ಠೀಕದ ಜಿಲೇಬಿ ನೀ ಹೋಗಂದ ಕೂಡಲೇ ಇದು ಮುದುಕಿ ಮನಿ ಕಡೆ ಮನಿ ಕಡೆ ಬತ್ತು ಮುದುಕಿ.
ಹಾ, ಹೋಗು. ಮನೆ ಕಡೆ ಬಂದಳು.
ಈ ಮುದುಕಿ ಮನಿ ಕಡೆ ಬರೋದ್ರಾಗ ಹೊಲ್ದಾಗ ಮುದುಕಿ ಮನಿ ಕಡೆ ಬೀಗ ಬಂದ
ಹೌದಾ? ಅಲ್ಲಿಗೆ ಹೊಲಕ್ಕ.
ಹೊಲಕ್ಕ.
ಹಾ,
ಅವಾಗ ಬಂದ ಕೂಡ ಯಾವಾಗ ಬಂದ್ರಿ ಎಲ್ಲದವ್ರ ಹೇಳಿ ಎಲ್ಲ ಮಾವನ ಕೂಡ.
ಹೌದು, ನೀರನ್ನು ಕುಡಿತೆ, ಏನ್ ಮಾಡ್ತೇ?
ಆ ನೀರನ್ನು ಕೂಡ ಬಿಸಿಲಾಗ ಬಾಳತನ ಬಂದಿರಿ, ಊಟ ಮಾಡಿದಿಲ್ಲ, ಮತ್ತ ಊಟ ಏನು ಇಲ್ಲೇ ಮಾಡ್ತೇನೆ ಮನಿ ಕಡೆ ಜಿಲೇಬಿ ಕಡೆ ಹೋದ ನೀವ.
ಹೌದಾ? ಬೀಗ.
ಬೀಗ.
ಹೌದು, ಆ ಕಡೆ ಹೋಗ್ತೀನಿ ನೀವು ಬೀಗ.
ಇವ ಏನಂದ, ಜಿಲೇಬಿ ಅಂದ್ರೆ ಮನಿ ಕಡೆ ರುಚಿ ಕಾಣುತ್ತ, ಯಾನೆಲ್ರಿ ಜಿಲೇಬಿ ಕಡೆ ಹೋಗ್ತೀನಿ ನೀವು ಬೀಗ.
ಬೀಗ. ಹಾ,
ಆಯ್ತಂತೇಳಿ ಮನಿಗೆ ಹೋದ. ಮನಿಗೆ ಹೋದ ಕೂಡಲೇ ಬಹಳ ಜನಕ್ಕೆ ನಮ್ಮ ಅಣ್ಣ ಬಂದನಂತೇಳಿ ಮುದುಕಿ ಒಂದು ಚರಿಗೆ ನೀರು ಕೊಟ್ಟು
ಹೌದು ಹೌದಾ ಹೌದಾ, ಜಾಗಿ ಕೊಟ್ಟು
ಎಣ್ಣ ಬಂದು ಬಾಳ ಯಾವಾಗ ಊಟ ಮಾಡಿದೆ ನಾನು ಊಟ ಮಾಡ್ತೇನೆ ಬುಂದೆ ಬರ್ತಾನೆ ಕಡಿತಂದಲಿಕ್ಕಿ.
ಹಾ, ಹೌದು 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 ಹೌದು.
ಅವ ಬಂದ ಬೀಗಂದ ಜಿಲೇಬಿ ಒಂದೇ ಸಿಗ್ತಾರತ್ ಮಾಡಿದ್ರ ಬುಂದೆ ಒಂದು ಸಿಗಂಗ್ ಕಾಣ್ತ, ಬುಂದೆ ಬರನೇ ಊಟ ಮಾಡ್ತೀನಿ ಅಂತ ನೀವು.
ಜಿಲೇಬಿನೂ ಸಿಗ್ತದ. ಹೌದು, ಎರಡು ಹೊಡಿಬೇಕು, ಎರಡೂನೇ ಹೊಡಿಬೇಕಂದ ನೀವು.
ಎಟ್ಟನ್ನು ರುಚಿ ಹೊಡಿಬೇಕಂದ.
ಹೌದು.
ಹಿಂಗೆ ಚರ್ಚೆ ಮಾಡಿದ್ರ ಹೊಲದಾಗ ಅವ ಎಲ್ಲ ಎತ್ತಿಂದೆಲ್ಲ ಕೆಲಸ ಮಾಡ್ಕೊಂಡು
ಹೌದು, ಗಾಡಿ ಕೊಳ್ಳ ಕಟ್ಲಕ್ ಹೋದಾಗ ಎತ್ತು ಅಂತ ಕಸ್ಕೊಂಡು
ಎತ್ತೊಂದು ಕಸ್ಕೊಂಡು ಹೋಗಿಬಿಡ್ತಪ್ಪ.
ಹೌದು, ಮಾಡ್ಕೋಲ ಎತ್ತು ಹೋಯ್ತು, ಬೀಗದ ಎತ್ತು ಮನೆ ಕಡೆ
ಬೀಗನು ಎತ್ತ ಮನಿ ಕಡೆ ಬತ್ತು, ಇದು ಬಾರ್ಕೋಲನ್ನು ತೆಪ್ಸ್ಕೊಂಡು ಹೋಯ್ತು.
ಆಯ್ತು.
ಈ ಬೀಗನು ಎತ್ತಿನ ಜೋಡಿ ಬೆನ್ನತ್ತಿ ಬಂದಿವ ಬುಂದಿ.
ಹಾ,
ಏ ಜಿಲೇಬಿ ಅಂದಿವ,
ಯಾಕ್ರಿ ಮುಂಜಾರಿ?
ಬೀಗಿರ ಬೀಗಿ ಬಾರ್ಕೋಲ್ ತರ್ತೀನ ನೀವು.
ಹೌದು ಹೌದು, ಖಬರ್ ಹಾರಿಬೇಕು ಈಗಿಂದು.
ಇವ ಬಂದ ಬೀಗಂದ ಜಿಲೇಬಿ ಬುಂದಿ ನಾವು ಹೊಡಿಬೇಕಂತಿಲ್ಲ,
ಹೌದು, ಬೀಗಿನ ಬೀಗಿ ಮಾಡ್ಕೊಂಡ್ ಬರ್ತೀನಿ ನಾನು ಕಟ್ಟಿತನ ಮಾತು ಹೇಳಿ.
ನನ್ನೇ ಕಟ್ತಾರ ತಿಳಿ ಜಿಲೇಬಿನ ಬ್ಯಾಡ ಬುಂದಿಯನ್ನು ಬ್ಯಾಡ ಹೇಳ ಕೇಳಾರ್ದೆ ರಾತ್ರಿಗೆ ಹೋಗಿಬಿಟ್ರಿ ಅಂತ ಬೀಗ.
ಹಾ, ಹೌದು ಹೌದು, ಹಾ,
ಇದು ಈಚೆ ಕಡೆ ಖರ್ಗೆನ ಪಾರ್ಟಿ ಹಿಂಗೆ ಮಾಡ ಕಾಣಿಸ್ತಾ ಇದೆ.
ಹೌದು ಹೌದು, ಇರ್ಲಿ. ಇನ್ನ ಯಾಕ?
ಯಾಕಂತ ಕೇಳಿದ್ರೆ ಹಿಂಗ ವಿಷಯ ಆಗಿರಬಾರದು.
ಹಾ, ಏನದ್ರಿಪ್ಪ?
ಇಲ್ಲಿ ವಿಷಯ ಏನದ? ಶರಣರು ಮತ್ತು
ಸಂತರು.
ಸಂತರು.
ಹಾ,
ಅದಕ್ಕ ಶರಣರು ಮಾತು ಹೇಳಿದ್ರು.
ಏನಂತ ಹೇಳ್ಯಾರಿಪ್ಪ?
ಏನ್ ಹೇಳೋರ ಕೇಳಿದ್ರ, ಎಲೆ ನಿಮ್ಮ ದಾನ, ಬೆಲೆ ನಿಮ್ಮ ದಾನ,
ಏನ್ ಹೇಳ್ಯಾರಿಪ್ಪ? ಹೌದಾ?
ಸುಳುವುದು ಸೂಸು ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ,
ಹೌದು ಹೌದು ಹೌದು, ನಿಮ್ಮ ದಾನವನ್ನು ಉಂಡು
ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳವರನ್ನ ಏನೆಂದು ಕರೀಲಿ ರಾಮನಾಥ ಅನ್ನೋ ಶರಣ.
ಹೌದು ಹೌದು, ಶರಣ.
ಯಾರು ಹೇಳಿದ್ರು? ಬ್ಯಾಡರ ದಾಸಮಯ್ಯವ್ರು ಹೇಳಿದ್ರು.
ಹೌದು ಹೌದು, ಯಾಕ
ಯಾಕಂತ ಕೇಳಿದ್ರೆ ಇದು ಎಲ್ಲಾನು ಭಗವಂತನ ಆಟದ.
ಐತಿ
ನಾವು ನೀವೆಲ್ಲ ಭಗವಂತ ಹೆಂಗ ಆಡಿಸ್ತಾನ ಹಂಗ ಆಡಿ ಹೋಗೋದ.
ಹಂಗಾಡಿ ಹೋಗುದದ. ಹಾ,
ಈಗ ನಮ್ಮ ಪಾಲಿಗೆ ಶರಣರು ಅಂತ ಹೇಳಿ ಬಂದಾಗ ಆ ಶರಣರ ಬಗ್ಗೆ ಒಂದು ಮಾತು ಹೇಳೋದು.
ಬಂದಾಗ ಏನ್ ಹೇಳ್ಬೇಕತ್ರಿಪ್ಪ?
ಗ್ವಾಲಿಗೇರಿ ಗೊಲ್ಲಾಳ ಶರಣ
ಏನ್ ಮಾಡ್ಯಾನ್ರಿಪ್ಪ?
ಆ ಆ ಕುರಿ ಕಾಯ್ತಿದ ಹಾದಿ ದಂಡಿ ಅಡಿಯ ಕುರಿ ಕಾಯಿ ಕಾಲಕ್ಕೆ ಏನಾಯ್ತು ಅಂತ ಕೇಳಿದ್ರ, ಶ್ರೀಶೈಲಕ್ಕೆ ಕೊಂಬಿ ಜನ ಹೊಂಟಿತ್ತ.
ಹೌದೌದು, ಅಡಿಯಾಗ. ಹಾ, ಹೌದು, ಸಿರ್ಸಲ್ಕ ಅಲ್ಲಿ. ಹೌದು ಹೌದು ಹೌದು,
ಅಲ್ಲಿ ಹೇಳಿದ ಕೊಂಬಿ ಜನರಿಗೆ ಕೇಳ್ತಾನೆ, ಎಲ್ಲಿಗೆ ಹೊಂಟ್ರಿಯಪ್ಪ ನೀವತ್ತ?
ಏನ್ ಹೇಳ್ತಾರಪ್ಪ ಕಂಬಿ ಜನರು?
ನಾವು ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಹೊಂಟೀವಿ ಅಂದ್ರ ಅವ್ರು.
ಹೌದು, ಬರ್ತೀಯ ನಡಿ.
ಬರ್ತೇನ್ ನಡಿ ಅಂದ ಕೂಡಲೇ ನೆವ ಏನಂತಾನ?
ಏನಂತಾರಪ್ಪ ಶರಣ?
ಗ್ವಾಲಿಗೇರಿ ಕೊಲ್ಲಾಳ ಶರಣ ಏನಂತ, ನನ್ನ ಕುರಿ ಕಾಯುವಂತ ಕಾಯಕ ನನ್ನ ಬರ್ಲಾಕ ನೀವು ಬರೋ ಮುಂದೆ ನನಗೊಂದು ಶ್ರೀಶೈಲದಂದು
ತಡೆದಿಲ್ಲ, ಹೇಗೆ ತಗೊಂಡ್ಬರ್ರಿ ಅಂತ ಹೇಳಿ ಒಂದು ದುಡ್ಡು ಕೊಟ್ಟು ಕೈಯಾಗ.
ಒಂದು ದುಡ್ಡನ್ನು ಕೊಟ್ಟ.
ಹಾ,
ದುಡ್ಡು ಕೊಟ್ಟು ಏನಂತಾನ?
ಏನಂತಾರ್ರಿಪ್ಪ?
ಯಪ್ಪ ಇದೊಂದು ಲಿಂಗ ತಗೊಂಡು ಬರೀ ಅಂತ ಹೇಳಿ ಹೇಳಿ ಗ್ವಾಲಿಗೇರಿ ಗೊಲ್ಲ ಕುರಿ ಕಾಯ್ಲಕತ್ತ. ಈ
ಕಂಬಿ ಜನರು ಹೊಂಟ್ರಿ ಸಿರ್ಸಲ್ಕ.
ಶ್ರೀಶೈಲಕ್ಕೆ ಹೋಗಿ ದಂಡಿ ಏನ್ ಮಾಡಿದ್ರ ಕೊಂಬಿ ಜನರು ಎಲ್ಲರೂ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡ
ಹಾ, ಹೌದಾ, ಮರಳಿ ಬರೋಳಾಗ
ಮರಳ ಬರೋ ಗ್ವಾಲಿಗೇರಿ ಗೊಲ್ಲಾಳ ಏನು ಕೊಟ್ಟಿದ ದುಡ್ಡ.
ಹೌದು, ಲಿಂಗ ಮಾಡ್ತು ಬಂದ್ರು.
ಮರ್ತು ಬಂದ್ರು. ಇವನಿಗೆ ಅಂತ ತಿಳಿತದ ಕುರಿ ಕಾಯವನಿಗೆ ಅಂತ ಹೇಳಿ.
ಹೌದು, ದೂರಿಂದ ನೋಡಿದ್ರು.
ಕುರಿಯಿಂದ ನೋಡಿ ಏನ್ ಮಾಡಿದ್ರು, ಒಂದು ಕುರಿ ಇಕ್ಕಿ ಕಾಳು ತಗೊಂಡ್ರು.
ಹೌದು, ಒಂದು ಅರಿವೆ ಕಟ್ಟಿ
ಅರಿವ್ಯಾಗ ಕಟ್ಟಿ ಲಿಂಗ ತಂದೆ ಶ್ರೀಶೈಲದಿಂದ ಅಂತ ಹೇಳಿ ತಗೋರಿ ಅಂತ ಹೇಳಿ ತಗೋರಿ ಅಂತ ಹೇಳಿ ಗ್ವಾಲಿಗೇರಿ ಗೊಲ್ಲಾಳ ಕೈಯ ಕೊಟ್ರು.
ತಗೋರಿ ಶರಣರ ತಗೋರಿ ಹೌದು,
ಗ್ವಾಲಿಗೇರಿ ಗೊಲ್ಲಾಳ ಏನ್ ಮಾಡ್ದ,
ಏನ್ ಮಾಡಿದ್ರಿಪ್ಪ?
ಗೊಬ್ಬರ ಡಿಕ್ಕಿ ಒಳಗ ಒಯ್ದು ಇಟ್ಟ ಲಿಂಗ.
ಹೌದು, ದಿನಾಲು
ದಿನಾಲು ಕುರಿ ಹಿಂಡಿ ಒಯ್ದದಕ್ಕ ಹಾಲು ಹಾಕ್ತಿದ.
ದಿನ ಮುಂಜಾನೆ ಪೂಜೆ ನಡೀತು
ನಡೀತು. ಹಿಂಗ ಎಷ್ಟೋ ದಿನಗಟ್ಲಿ ಹಾಲು ಹಾಕಲ
ಆಯ್ತು ಗತಿಸಿ
ಗತೀಶ್ ಹೋಯ್ತು. ಒಂದ್ ದಿವಸ ಅಪ್ಪ ಕೇಳ್ತಾನ,
ಏ ಮಗನ,
ಯಾಕೋ ಮತ್ತು ಕುರಿಯಾಗ ಮರಿಗಳೆಲ್ಲ?
ಹೌದು, ಕಾಲ ಮತ್ತ ಆ ಮರಿಯಲ್ಲಿ ಕುಡಿಸ್ತೇವ ನಿಲ್ಲೋ, ಕುರಿಯಲ್ಲಿ ಮೇಸ್ತೇನಿಲ್ಲೋ ಅಂತೇಳಿ ಅಪ್ಪ ಮಗನಿಗೆ ಕೇಳ್ತಾನ.
ಮಗನೇ ಕೇಳ್ದಾಗ ಹೇಳ್ತಾನೆ ಗ್ವಾಲಿಗೇರಿ ಗೊಲ್ಲಾಳ ಶರಣ, ಯಪ್ಪಾ ಗೊಬ್ಬರ ಡಿಗ್ಗಿ ಒಳಗ ಶ್ರೀಶೈಲ ಮಲ್ಲಿಕಾರ್ಜುನದಾನ ಲಿಂಗದ.
ಏನಂತ ಹೇಳ್ತಾನ್ರಿಪ್ಪ? ಹಾ ಹಾ, ಲಿಂಗ ಇಟ್ಟಿನೋ ದಿನಾಲು ಮುಂಜಾನೆ ಹಾಲು ಹಾಕ್ತೀನಂತೇಳಿ ತಂದಿ ಮುಂದೆ ಹೇಳ.
ತಂದೆ ಮುಂದೆ ಹೇಳಿದಾಗ ತಂದೆ ಅಂತಾನ, ಎಲ್ಲ ಮಗನ ಗ್ವಾಲ್ಗೇರಿ ಗೊಲ್ಲಾಳದಿ ಗೊಬ್ಬರ ಡಿಕ್ಕಿ ಒಳಗೆ ಹೆಂಗ ಶ್ರೀಶೈಲ ಮಲ್ಲಿಕಾರ್ಜುನ ಸಿಗ್ತಾನೋ ನಿನಗ
ಏನಂತಾನ್ರಿಪ್ಪ? ಮಗನ ಸುಳ್ಳು ಹೇಳಿ ತೋರ್ಸಂತ ಹೇಳಿ ಹಾ,
ತೋರ್ಸಂದ. ಅವಾಗ ಗ್ವಾಲ್ಗೇರಿ ಗೊಲ್ಲಾಳ ತಂದೆ ಕೂಡಿಕೊಂಡು ಗೊಬ್ಬರ ಡಿಕ್ಕಿ ಅಂತ ಬರ್ತಾರ.
ಏನ್ ಮಾಡ್ತಾರಿಪ್ಪ? ಹಾ
ಅವಾಗ ಗ್ವಾಲ್ಗೇರಿ ಗೊಲ್ಲಾಳ ಅಂತಾನ, ಯಪ್ಪಾ ನನ್ನ ಪ್ರಾಣ ಹೋಗುವಂತ ಪ್ರಸಂಗ ಅದ, ಹನ್ನೆರಡು ವರ್ಷ ತನಕ ನಿನಗ ಹಾಲು ಎರ್ದಿದ್ದೆ ಖರೆ ಇತ್ತಂದ್ರ
ಯಪ್ಪ, ಹಾ ಹಾ, ಹಾಲು ಕುಡಿಸಿದ ಕರೆ ಇತ್ತಂದ್ರ
ಈಗ ಬಂದ ದರ್ಶನ ಕೂಡ ಅಂದ ಕೂಡಲೇ ಗೊಬ್ಬರ ಡಿಕ್ಕಿ ಅದು ಎದ್ದ ಬಂದು ಶ್ರೀಶೈಲ ಮಲ್ಲಿಕಾರ್ಜುನ ಗ್ವಾಲ್ಗೇರಿ ಗೊಲ್ಲಾಳಗ ದರ್ಶನ ಕೊಟ್ಟ. ಗ್ವಾಲ್ಗೇರಿ ಗೊಲ್ಲಾಳ ದರ್ಶನ
ಬಂಗಾರ ಹತ್ತು ತೋರ್ಸ್ಯಾನ ನಿಂಗ ಗೊಬ್ಬರ ಡಿಕ್ಯಾಗ ಬಂಗಾರ ಹತ್ತು ತೋರ್ಸ್ಯಾನ.
ಬಂಗಾರದ ಹಸ್ತವನ್ನು ತೋರ್ಸ್ಯಾನ ಶರಣ ಗ್ವಾಲಗೇರಿ ಗೊಲ್ಲಾಳ.
ಹಾ ಹಾ,
ಜಗತ್ತದೊಳಗ ಕೀರ್ತಿ ಉಳ್ದ ಈಗ ಸದ್ಯಕ್ಕೆ ಉಳ್ದದ.
ಹೋದ ಈಗ ಸದ್ಯಕ್ಕೆ ಹಾ
ಹಂಗ ನಿಮಗ
ಹೌದು ಸಂತರಲ್ಲಿ ಏನ
ನಾವೊಂದು ಮಾತ, ಇವ ಕುರಿ ಇಕ್ಕಿ ಕಾಲಕ್ಕೆ ಹಾಲು ಕುಡಿಸ್ಯಾನ.
ಹಾ,
ಹಂಗ ನಿಮ್ಮ ಸಂತರಲ್ಲಿ
ಯಾರು ಕುರಿ ಇಕ್ಕಿ ಕಾಳು ಲಿಂಗ ಮಾಡುದು, ಯಾರು ಹಾಲು ಕುಡಿಸೋರು,
ಯಾರ ಹಾಲು ಕುಡಿಸ್ಯಾರ ಅನ್ನೋದು ಮುಂದಿನ ಸಂಧಿಗೆ ನಾಲ್ಕು ಮಂದಿ ಅದಕ್ಕೆ ಹೌದು ಹೌದು ಅನ್ಬೇಕು.
ತಾಳಿ ಕುಡಬೇಕು
ಅಂತ ಮಾತುಗಳನ್ನು ಮುಂದಿನ ಸಂಧಿನೊಳಗ ಹೇಳ್ತಾರೆ.
ಹೇಳ್ತಾರ. ಹಾ, ಹೌದು,
ಅದಕ್ಕ ಇನ್ನೊಂದು ಶರಣರ ಬಗ್ಗೆ ಮಾತು ಹೇಳುದು.
ಏನ್ ಹೇಳುದ್ರಿಪ್ಪ?
ಶರಣರ ಬಗ್ಗೆ ಇನ್ನೊಂದು ಮಾತು ಏನಂತ ಕೇಳಿದ್ರೆ, ಗರಗದ ಮೈಲಾಳನಂತಕ
ಏನ ಯಾರು ಹೋದ್ರು?
ಸಿದ್ದಪ್ಪತ್ತಿ ಹೇಳಿ ಮಠದ ಕಸ ಹೊಡಿತಿದ್ದ.
ಹೌದು ಹೌದು, ಎತ್ತಪ್ಪ ಅಂತೇಳಿ ಕಸ ಹೊಡಿತೀರ ಅಂಗಳಾಗ.
ಯಾರೋ ಅಂಗಳ ಕಸ ಹೊಡಿತಿಲ್ಲ.
ಹೌದು
ಒಮ್ಮೆ ಏನಂತ ಕೇಳಿದ್ರೆ ಇಬ್ಬರು ಗಂಡ ಹೆಂಡತಿ ದಂಪತಿಗಳು
ಹೌದು, ಎಲ್ಲಿಗೆ ಬಂದ್ರು?
ಅದೇ ಗರಗದ ಮೈಲಾಳ ಮಕ್ಕಳು ಬೇಡ ಸಲಾಗಿ ಬಂದ್ರು.
ಹೌದು, ಇಬ್ರು ಗಂಡ ಹೆಂಡತಿ.
ಗಂಡ ಹೆಂಡತಿ.
ಹಾ.
ಯಪ್ಪ ಲಗ್ನ ಆಗಿ ನಮ್ಮದು ಹನ್ನೆರಡು ವರ್ಷ ಆಗ್ಯದ,
ಇನ್ನ ಫಲ ಆಗಿಲ್ಲ, ಫಲ ಕೊಡು ಅಂತೇಳಿ ಕಾಲಿಗೆ ಬೀಳ್ತಾರ.
ಅವಾಗ ಗರಗದ ಮಡಿವಾಳಪ್ಪ ಏನಂದ, ನಿಮ್ಮ ಹಟ್ಟಿನ ಮಕ್ಕಳು ಇರ್ಲಿ ಹೋಗನ್ನವ.
ಏನತ್ತನ್ರಿಪ್ಪ? ಎಲ್ಲಿ ಕೊಡ್ಲಿ?
ಅವಾಗ ಹೆಣ್ಮಗಳಿಗೆ ಹೆಂಗೈತೆ ಅಂತ ಕೇಳಿದ್ರ,
ಎಲೆಯಾಗ ಬಾಣ್ ಹೊಡದ್ ಬೆಲ್ಲಾಗ ಪಾರ ಅನ್ನಂಗಾಯ್ತು. ಅಳ್ಳಕತ್ತನ್ರಿಪ್ಪ ಹೆಣ್ಮಗಳು.
ಕಣ್ಣಾನ ನೀರು ಸತ್ರಂದಾರಿ ಸುರಿಸುತ್ತ ಸಂತಾನ ಭಾಗ್ಯವನ್ನು ಹೆಣ್ಣು ಮಕ್ಕಳಿಗೆ ಹೆಚ್ಚಿಂದದ.
ಹಾ.
ನನ್ನ ಹೊಟ್ಟಿನ ಮಕ್ಕಳು ಇಲ್ಲಲ್ಲ, ನಾ ಬಂಜಾಗಿ ಉಳಿಬೇಕಂತೇಳಿ ಕಣ್ಣಾನ ನೀರು ಸುರಿಸುತ್ತ ಹೊರಗೆ ಹೊಂಟಳು.
ಹೌದು.
ಆ ಗರಗದ ಮಡಿವಾಳಪ್ಪನ ಮಠದಾಗ ಸಿದ್ದಪ್ಪ ತಿಳಿಯನ್ ಕಸ ಹೊಡಿತಿದಲ್ಲ ಶಿಶುಮಗ.
ಹಾ, ಹೆಣ್ಮಗ. ಹಾ.
ಸಿದ್ದಪ್ಪ ಕೇಳ್ತಾನ, ಯವ್ವ ನಿನಗೆ ಯಾರಾಗ್ಯದ ಅಂತ ಕೇಳ್ದ.
ಹೌದು, ಯಾಕವ ಏನಾಗ್ಯದ ತಾಯಿ ಅಳ್ಳಕತ್ತಿ ಯಾಕೋ ಕಣ್ಣ ನೀರ್ ಯಾಕೆ ತೋರ್ಸ್ಲತ್ತೀವಿ, ಏನಾಗ್ಯದ ಅಂತವ್ರು?
ಆಗಿನ ಕಾಲಕ್ಕೆ ಹೆಣ್ಣು ಮಗ ಹೇಳ್ತಾಳ, ಮಕ್ಕಳ ಬೇಡ ಸಲುವಾಗಿ ಗರಗದ ಮಡಿವಾಳಪ್ಪನ ಮಠಕ್ಕೆ ಬಂದ್ರ ಗರಗದ ಮಡಿವಾಳಪ್ಪ ನನ್ನ ಹೊಟ್ಟಿನ ಮಕ್ಕಳೇ ಇಲ್ಲ ಕೇಳೋಣ,
ಏನ್ ಹೇಳ್ತಾರ್ರಿಪ್ಪ? ಹೌದು, ಅದರ ಸಲುವಾಗಿ ನನಗೆ ದುಃಖ ಆಗ್ಯದಪ್ಪ,
ದುಃಖ ಆಗ್ಯದಪ್ಪ ಅಂದ ಕೂಡ ಕಸ ಹೊಡೋ ಸಿದ್ದಪ್ಪ ಏನಂದ, ಅವನೇನು ಕೇಳ್ತ್ರಿ ತಾಯಿ, ನೀವೇನ್ ಚಿಂತೆ ಮಾಡಬೇಡ್ರಿ, ನಾವೊಂದು ಪತ್ರಿಕೆ ಕೊಡ್ತೀವಿ, ವರ್ಷ ತುಂಬ ನಿಮ್ಮ ಗಂಡಸು ಮಗ ಹುಟ್ಟಿ ಬರ್ತದ, ಜಡಿ ತೆಗಿಲಾಕ ಇಡೀ ಮಠಕ್ಕೆ ಬರ್ಬೇಕಂದ ಸಿದ್ದಪ್ಪ.
ಅವನೇನ್ ಕೇಳ್ತೀರಿ? ಹೌದಾ ಸಿದ್ದಪ್ಪ? ಹೌದಾ ಹೌದಾ
ಅವಾಗ ಹೆಣ್ಮಗಳಿಗೆ ಒಂದ್ ಸ್ವಲ್ಪ ಖುಷಿ ಆಯ್ತು.
ಹೌದಾ, ನಗಲಕತ್ತಳನ್ರಿಪ್ಪ ಹೆಣ್ಮಗಳು,
ಮಕ್ಕಳ ಆಗ್ಲಿಕ್ಕೆ ಬಿಡಲಕ್ಕರೆ ಸಮಾಧಾನ ನನಗ ಸಂತೋಷ ಆಯ್ತು ಹೇಳಿ, ಯಪ್ಪ ನೀ ಹೇಳ್ದಂಗ ಮಾಡ್ತೀನಿ ಅಂತ ಹೇಳಿ ಸಿದ್ದಪ್ಪ ಮಠದಾಗ ಇನ್ನೊಂದು ಪತ್ರಿ ಹರಿದು ಕೊಟ್ಟ ಗಿಡದಾಗಿಂದು.
ಸಂತೋಷ ಆಯ್ತು. ಹೌದೌದು ಹೌದು, ಗಿಡದಾಗಿಂದು. ಹಾ,
ಅದೇ ಪತ್ರಿ ತಗೊಂಡು ಮನೆಯಾಗ ಹೋಗಿ ಅದನ್ನು ಸೇವನೆ ಮಾಡಿದಾಗ
ಇಬ್ರು ಕೂಡ ಸೇವನೆ ಮಾಡಿದ್ರಿ ಏನ್ರಿಪ್ಪ ಗಂಡ ಹೆಂಡತಿ?
ವರ್ಷ ತುಂಬರಾಗ ಹೆಣ್ಣು ಮಗಳಿಗೆ ಗಂಡಸು ಮಗ ಹುಟ್ಟಿ ಬಂತು.
ಹೌದು ಹೌದು,
ಜಡಿ ತಗಲಾಕ ಅದೇ ಗರಗದ ಮಡಿವಾಳಪ್ಪನ ಮಠಕ್ಕೆ ಬಂದ.
ಮಠಕ್ಕೆ ಹೋದ್ರು. ಹಾ,
ಅವಾಗ ಗರಗದ ಮಡಿವಾಳಪ್ಪ ನೋಡಿ ಅಂತಾನ,
ಏನತ್ತನ್ರಿಪ್ಪ?
ಈ ಹೆಣ್ಮಗಳಿಗೆ ನಾ ಮಕ್ಕಳಾಗಂಗಿಲ್ಲ ಅಂತ ಹೇಳಿದ.
ಹಾ, ಯಾವ ಮಗ ಕೊಟ್ಟು ಮಕ್ಕಳು?
ಯಾರು ಕೊಟ್ಟರೆ ನನಗೆ ಮಕ್ಕಳು ಅಂತ ಕೇಳ್ದ.
ಹೌದು ಹೌದು,
ಅವಾಗ ಹೇಳ್ತಾರೆ ಹೆಣ್ಮಗಳು, ಯಪ್ಪ ನಿಮ್ಮ ಮಕ್ಕಳಾಗಂಗಿಲ್ಲ ಕೇಳಿ ನನಗೆ ದುಃಖ ಆಗಿತ್ತು, ನಿಮ್ಮಲ್ಲಿ ಮಠದಾಗ ಕಸ ಹೊಡುವಂತ ಸಿದ್ದಪ್ಪ
ಏನಂತ ಹೇಳ್ತಾನ್ರಿಪ್ಪ? ಮಕ್ಕಳ ಕೊಟ್ಟಾನ.
ಮಕ್ಕಳ ಕೊಟ್ಟ ಅಂದ ಕೂಡಲೇ ಅವಾಗ ಗರಗದ ಮಡಿವಾಳಪ್ಪ ಸಿಟ್ಟು ಬಂತು.
ಹಾ ಹಾ, ಏನತ್ತನ್ರಿಪ್ಪ?
ಮಗನ ನನ್ನ ಪರ್ಮಿಷನ್ ಇಲ್ಲಾರ್ರಿ ನೀ ಮಕ್ಕಳ ಕೊಟ್ಟಿದೆ ಅಂದ್ರೆ ಮಗನ ನನ್ನ ಮಠದಾಗ ಇರ್ಬೇಡ ಹೋಗಂದ.
ಹೌದಾ? ಅವಾಗ ಸಿದ್ದಪ್ಪ ಏನತ್ತನ್ರಿಪ್ಪ?
ಸಿದ್ದಪ್ಪಂದ, ಯಪ್ಪ
ಯಪ್ಪ ನಾನು ಮಠದಾಗ ಇರಬೇಡ ಅಂದ್ರ.
ನನ್ನ ನಿನ್ನ ಮಠದಾಗ ಇರ್ಬೇಡ ಅಂದ್ರೆ ಎಲ್ಲಿ ಹೋಗ್ಲಿಪ್ಪ ಅಂತ.
ಹೌದು,
ಅವಾಗ ಗರಗದ ಮಡಿವಾಳ ಕೊಟ್ಟ, ಮಗನ ನನ್ನ ಮಠದಾಗ ಕಸ ಹುಡುಗಿ ಹುಡುಗಿ ನನ್ನ ಪುಣ್ಯ ಎಲ್ಲ ನಿನಗ್ ಬಂದದ,
ಏನತ್ತನ್ರಿಪ್ಪ? ಹೌದು ಹೌದು.
ನೀ ಮಠದಾಗ ಇರ್ಬೇಡ ಹೋಗಂತ ಖರೆ ಬಾಯಲ್ಲಿ ಹೋಗಿ ಅಂತ ಕೇಳ್ದ.
ಅವಾಗ ಏನ್ ಹೇಳ್ತಾನ ಗುರು?
ಅವಾಗ ಹೇಳ್ತಾರೆ, ಈ ದಿಕ್ಕಿಗೆ ಹೋಗು, ಮೂರು ದಿವಸಕ್ಕೆ ಎಲ್ಲಿ ಹೊತ್ತು ನೋಡ್ತದ ಅಲ್ಲೇ
ಹಾ, ಅಲ್ಲಿ ನನ್ನ ಪರ್ಕೊಂಡು ಬೆಳೀತದ ಹೋಗಂದ.
ಹೋಗಂದ.
ಹಾ,
ಗರಗದ ಮಡಿವಾಳಪ್ಪನ ಮಾತು ಕೇಳಿ ಸಿದ್ದಪ್ಪ ತಿರುಗಾಡುತ್ತ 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 ಹೊತ್ತು ಮುಳುಗಲಾಕ ಎಲ್ಲಿಗೆ ಬಂದ?
ಸಿದ್ದಪ್ಪ. ಹಾ, ಎಲ್ಲಿಗೆ ಹೋದ?
ಹುಬ್ಬಳ್ಳಿಗೆ ಬಂದ. ಅವನೇ ಮುಂದೆ ಸಿದ್ಧಾರೂಢ ಅಂತ ಹೇಳಿ
ಹೌದ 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 ಹೌದ
ಹಿಂಗ ಶರಣರ ಬಗ್ಗೆ
ಹೌದು, ಹಿಂಗಾಗಿ ಅದ
ಮಕ್ಕಳು ಇಲ್ಲಾರದವರಿಗೆ ಮಕ್ಕಳನ್ನು ಕೊಟ್ಟಾರ ಶರಣರು.
ಕೊಟ್ಟಾರ.
ಹಾ,
ಕುರಿ ಇಕ್ಕಿ ಒಯ್ದು ಲಿಂಗ ಮಾಡ್ಯಾರ.
ಮಾಡ್ಯಾರ.
ಮತ್ತೆ ನಿಮ್ಮಲ್ಲಿ ಸಂತರೊಳಗ ಕುರಿ ಇಕ್ಕಿ ಲಿಂಗ ಯಾರು ಮಾಡಿದ್ರು? ಮಕ್ಕಳು ಎಲ್ಲರಿಗೂ ಮಕ್ಕಳ ಯಾರು ಕೊಟ್ರು ಸಂತರು?
ಸಂತರು ಅಂತಕ್ಕಂಥದ್ದು ಮುಂದಿನ ಸಂದಿನೊಳಗ ಸವಿಸ್ತಾರ ಮಾಡಿ ಹೇಳ್ರಿ.
ಹೌದು ಹೇಳ್ತಾರ. ಹಾ,
ತಾವೆಲ್ಲ ಬಾಳ ಭಕ್ತಿ ಪೂರ್ವಕ ಜನ ಕುಡೀರಿ.
ಕುಡೀರಿ.
ಈಗೇನು ಬಹಳ ಮಾತಾಡ್ಲಾರ್ದೇನಿ.
ನಾಟ್ಯ ನೋಡಿ ಚಾಲ ಹಾಡಿ.
ಕಲಿಯುಗದಾಗ ಈಗ ಹಿರಿಯರ ಹಿಂದಿನ ಕಾಲಿತ್ತು.
ಹಾ, ಹೆಂಗ
ಹೆಂಗಂತ ಕೇಳಿದ್ರ, ಆ ಅಪ್ಪಗಳು ಹೆಣ್ಣು ನೋಡಿ ಬಂದ್ರ ಅವ್ವ ಅಪ್ಪ ಪಾಸ್ ಮಾಡಿದ್ರಂದ್ರ ಮಕ್ಕಳು ಹೆಂಡತಿನ ಮಾಡ್ಕೋತಿದ್ರು,
ಹೆಂಗ? ಹಾ, ಮಾಡ್ಕೋತೀವಿ ನೋಡ್ಲಾರ್ದಿ.
ನೋಡ್ಲಾರ್ದೇನ ಮಾಡ್ಕೋತಿದ್ರು.
ಹಾ,
ಈಗಿನ ಮಂದಿ ಹಂಗಿಲ್ಲ.
ಹೆಂಗ ಮೊದಲೇ ಫೋನ್ ಹಚ್ತಾರ ಈಗ.
ಏ ಅದೇ ಫೋನ್ ನೋಡ್ಲಕ್ ಹೋಗ್ತಿತ್ತಲ್ಲ ಅಲ್ಲೇ.
ಹಾ, ಮೊದಲೇ ಫೋನ್ ಹಚ್ತಾರ, ನಂಬರ್ ತಗೊಂಡಿರ್ತಾರ ಪೋರಿಯು.
ಆ ಜರ ಅಪ್ಪನ ಮಾತು ಮೀರಿ ನಾವು ಹೆಂಡ್ರನ್ ಮಾಡ್ಕೊಂಡೇವಂದ್ರ ನಮ್ಮ ನಮ್ಮ ಮನ್ಸಿಗೆ ಬಂದ ಬಂದಂಗ ಮಾಡ್ಕೊಂಡೇವಂದ್ರ ಕಲಿಯುಗದಾಗ ಮಾಡ್ಕೊಂಡಂತ ಅವ್ರನ್ನ ಹೆಂಗ ಪರಿಸ್ಥಿತಿ ಆಗ್ತದ ಅನ್ನೋದು ನಮ್ಮ ಅರ್ಕಾಲ ಕಲ್ಮೇಶ್ ಮಾಸ್ತರ್ ಹೊಸ ಚಾಲ ಬರ್ದಾರ.
ಹಾ, ನಾಲ್ಕು ನೋಡಿ ಏನ್ ಬರ್ದಾರಿಪ್ಪ?
ಬಟ್ಟಿ ಅಂಗಡಿ ಪಾರು ಧಾಟಿ ಒಳಗ್ ಬರ್ದಾರ
ಹೌದಾ, ಕುಡಿಸಿ ದಾರು ಹಾ
ಅಂತಕ್ಕಂತಾದ ಆ ಒಂದು ಜನರ ಚಾಲವನ್ನು ನಮ್ಮ ಅರ್ಕಾಲ ಕಲ್ಮೇಶ್ ಮಾಸ್ತರ್ ಅವ್ರು ಬರ್ದಾರ.
ಹಾ,
ಆ ಜನರ ಚಾಲಿ ಕಡೆ ಅಧ್ಯಾತ್ಮಕ ಹೊಂದ್ಸ್ಯಾರ.
ಹೌದು, ಈ ಕಡೆ
ಈ ಕಲಿಯುಗದ ಹುಡುಗರು ಹಿಂಗ್ ಮಾಡಿದ್ರೆ ಏನಾಗ್ತದ ಅನ್ನೋದು
ಈ ಕಡೆ ಜನರಲ್ ಆಯ್ತು.
ಜನರಲ್ ಹೋಗಿ ಬರ್ದಾರ.
ಹಾ,
ಅದೊಂದು ಚಾಲ ನೀವು ಸಂತೋಷದಿಂದ ಕೇಳ್ರಿ ಅಂತ ಹೇಳಿ ತಮಗೆಲ್ಲರಿಗೆ ಶರಣ ಶರಣ.
ಆಯ್ತು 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 ಆಯ್ತು, ಇರ್ಲಿ ಇರ್ಲಿ.
ಹಿಂದ್ ಬಾಯಾಗ ಹಿಡಿದ್ರಿ.